Audio Jungle.
Doctor Babu ಜಗಜೀವನವರ ಜನ್ಮದಿನದ ಶುಭಾಶಯನ ಕೋರ್ತಾ, ಈ 118ನೇ ಜಯಂತಿಯ ಅಂಗವಾಗಿ ಈ ಕಾರ್ಯಕ್ರಮದ ಗಣಾಧ್ಯಕ್ಷತೆಯನ್ನು ವಹಿಸಿದಂಥ ತಾಲೂಕಿನ ದಂಡಾಧಿಕಾರಿಗಳಾದಂಥ ಎಸ್.ಎಸ್. ಹಿರೇಮಠ ಗುರುಗಳಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯವನ್ನು ಸಲ್ಲಿಸ್ತಾ, ಜೊತೆಗೆ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಗಳಾದಂಥ ತಾಲೂಕಾ ಯುವ ಆದಂಥ ಅವ್ರಿಗೂ ಕೂಡ ನಮ್ಮ ಹೊಸ ಪರಿಚಯ, ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯವನ್ನು ಸಲ್ಲಿಸ್ತಾ, ಜೊತೆಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸಮಾಜದ ಮುಖಂಡರಾದಂಥ ಹಿರಿಯರಾದಂಥ ಮೀನಪ್ಪನ ತೆಗ್ಗಿಯವರೇ, ವಿಠಲಣ್ಣ ದಿನ್ನಿಯವರೇ, ರಾಜು ಅವರೇ, ಇಟಿ ಅವರೇ, ಅವರಿವರೆನ್ನದೇ ಎಲ್ಲ ನನ್ನ ಕುಲ ಬಾಂಧವರಿಗೆ ಈ ಕಾರ್ಯಕ್ರಮ ಪರವಾಗಿ ತುಂಬ ಹೃದಯವನ್ನು ಸಲ್ಲಿಸ್ತಾ, ಜೊತೆಗೆ ಇವತ್ತು ಈಗ ತಾನೇ ನಮ್ಮ ಸರ್ ಭಾಳ ಮಾರ್ಮಿಕವಾಗಿ ಹೇಳಿದರು, ಒಬ್ಬ ವ್ಯಕ್ತಿ ಎಲ್ಲಿ ಹುಟ್ಟುತ್ತಾನ, ಎಲ್ಲಿ ಹೋಗಿ ನಿಲ್ತಾನ ಅನ್ನುವುದನ್ನು ನಾವು ಎಲ್ಲ ತಿಳ್ಕೋಬೇಕು. ಇವತ್ತು ನಾವು ಬರೀ ಹೋರಾಟದಿಂದ ನಾವು ಯಾವುದೂ ಗೆಲ್ಲಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನಾವು ಹೋರಾಟ ಜೊತೆಗೆ ಶಿಕ್ಷಣ ಭಾಳ ಮುಖ್ಯ. ಅದನ್ನು ನಾವು ಉಲ್ಟಾಗೇವಿ. ನಮ್ಮ ನಾಯಕರ ಇವತ್ತು ಬಾಬು ಜಗಜೀವನ್ ಸಾಹೇಬರಾಗಿರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ ಹೇಳಿದ್ದು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ. ನಾವು ಅದನ್ನು ಬಿಟ್ಟು ಹೋರಾಟದಿಂದ ಹೊಂಟ್ಬಿಟ್ಟೇವಿ. ಹೋರಾಟ ನಮ್ಮ ಜೀವನಕ್ಕೆ ಎಷ್ಟು ಅವಶ್ಯಕತೆ ಅಂದ್ರೆ, ಒಂದು ಈಗ ನಾವು ತಗೋತೀವಲ್ಲ ಮಾತ್ರೆ, ಮಾತ್ರೆ ಇದ್ದಂಗೆ. ಅದಕ್ಕೆ ನಾವು ಮೊದಲು ಶಿಕ್ಷಣವಂತರಾಗಬೇಕು. ಇನ್ನೊಂದು ಐತಿ ಅದರಲ್ಲಿ.
ರಾವ್ ಅವರ 118ನೇ ಜನ್ಮ ಜಯಂತಿ ಜನ್ಮದಿನೋತ್ಸವಕ್ಕೆ ಆಗಮಿಸಿದಂತಹ ಕೋಲಾರ ಪಟ್ಟಣದ ಹಾಗೂ ಕೋಲಾರ ತಾಲೂಕಿನ ಎಲ್ಲ ಸಮಾಜ ಬಾಂಧವರೇ ಹಾಗೂ ಎಲ್ಲ ಅಧಿಕಾರಿ ಮಿತ್ರರೇ ಮತ್ತು ಸಾರ್ವಜನಿಕರೇ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಕುರಿತು ಸರ್ಕಾರದ ಕಾರ್ಯಕ್ರಮವಾಗಿ ಏರ್ಪಡಿಸಿದ ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಸಮಾಜ ಕಲ್ಯಾಣ ಇಲಾಖೆಯ ಮನು ಪತ್ತಾರವರು ಅವರ ಜೀವನದ ಸಂಪೂರ್ಣ ಕೆಲವೇ ಶಬ್ದಗಳಲ್ಲಿ ಅಂದರೂ ಸಹಿತ ಅವರ ಹುಟ್ಟು, ಶಿಕ್ಷಣ, ಸಾಧನೆ, ಅವರ ಹೋರಾಟ ಈ ಎಲ್ಲಗಳನ್ನು ಸವಿಸ್ತರವಾಗಿ ತಿಳಿಸಿ ಹೇಳಿದರು. ಅವರು ನಮ್ಮ ದೇಶಕ್ಕಾಗಿ ಕೊಟ್ಟ ಕೊಡುಗೆ ಏನು ಅನ್ನೋದನ್ನು ನಾವೆಂದಿಗೂ ಮರೆಯದು. ಯಾಕಂದ್ರೆ ಅವ್ರು ಹೇಳಿದರು, ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಎರಡು ಜ್ಯೋತಿಗಳು ಅಂತ ಅದು ಸತ್ಯ. ಯಾಕಂದ್ರೆ ಅವರು ಅಂತಾರಾಷ್ಟ್ರೀಯದಲ್ಲಿ ವಿದ್ಯಾಭ್ಯಾಸ ಮಾಡಿ ಬಂದಂಥ ಅಂಬೇಡ್ಕರ್ ಅವರು ಮತ್ತು ಸ್ಥಳೀಯವಾಗಿ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಬಾಬು ಜಗಜೀವನ್ ರಾಮ್ ಸಾಕಷ್ಟು ವ್ಯತ್ಯಾಸವಿದ್ದರೂ ಸಹಿತ ಉದ್ದೇಶ ಒಂದೇ. ಅವರು ಆಗಿನ ಪರಿಸ್ಥಿತಿಯಲ್ಲಿ ಅವಾಗಿನ ಸಮಾಜ ದಲಿತರಿಗೆ ಎಷ್ಟು ಅಸ್ಪೃಶ್ಯತೆಯಿಂದ ನೋಡ್ತಿದ್ರು, ದಮನೀಯವಾಗಿ ಅವರು ಖಿನ್ನತೆಗೆ ಒಳಗಾಗಿದ್ದರು ಅನ್ನೋದನ್ನು ಅಕ್ಷರಶಃ ಬಿಚ್ಚಿ ಬಿಚ್ಚಿ ನೋಡೇವೆ. ನಮಗೂ ಸ್ವಲ್ಪ ತಿಳುವಳಿಕೆ ಬಂದಾಗ ಅದು ಇನ್ನೂ ಮುಂದುವರೆದಿತ್ತು. ಈಗ ಸ್ವಲ್ಪ ಕ್ರಮೇಣವಾಗಿ ಸರ್ಕಾರಗಳು ಅದಕ್ಕೆ ಅನೇಕ ಕಟ್ಟುನಿಟ್ಟಿನ ಕಾರ್ಯಕ್ರಮಗಳನ್ನು, ಕಟ್ಟುನಿಟ್ಟಿನ ಕಾನೂನುಗಳನ್ನು ತಂದಿದ್ದರಿಂದ ಸಾಕಷ್ಟು ಅಭಿವೃದ್ಧಿಯಾಗಿದೆ ಮತ್ತು ಆ ಅಸ್ಪೃಶ್ಯತೆ ಹೋಗಲಾಡಿದೆ ಅಂತ ನನ್ನಲ್ಲಿ ಭಾವನೆ. ಅದಕ್ಕಾಗಿ ಅವರು ಎಷ್ಟು ಸಾಕಷ್ಟು ಅಸ್ಪೃಶ್ಯತೆ ಬಾಲ್ಯದಿಂದಲೇ ಅವರು ಹೋರಾಟ ಶುರು ಮಾಡ್ಯಾರ. ಅವರು ಎಷ್ಟಿತ್ತು ಅವಾಗ ಅಂದ್ರೆ ಆ ಸಂಘಟನೆ ಮಾಡೋದಾಗಲ್ಲ, ಈಗ ಸಂಘಟನೆ ಮಾಡೋದು ಸರಳ. ಅವಾಗ ಒಬ್ಬ ಬ್ರಿಟಿಷ್ ಸರ್ಕಾರ ಇದ್ದಂಥ ಸಮಯದಲ್ಲಿ ಅವರ ವಿರುದ್ಧ ನಾವು ಹೋರಾಡ್ತೀವಿ ಅಂದ್ರೆ ಅದು ಎದೆಗಾರಿಕೆ ಬೇಕಾಗುತ್ತೆ. ಅಂತಹ ಎದೆಗಾರಿಕೆ ಛಲವನ್ನು ಇಟ್ಟುಕೊಂಡು ಅಂತಹ ಹೋರಾಟ ಮಾಡಿ ಈ ಆರ್ಥಿಕವಾಗಿ ಆಗಲಿ, ಶೈಕ್ಷಣಿಕವಾಗಲಿ, ಸಾಮಾಜಿಕವಾಗಲಿ ಆ ತುಳಿತಕ್ಕೆ ಒಳಗಾದಂಥ ಎಲ್ಲ ಸಮುದಾಯವನ್ನು ಒಗ್ಗೂಡಿಸಿ ಅಂತಹ ಒಂದು ಬ್ರಿಟಿಷರ ವಿರುದ್ಧ, ಆ ಸಮಾಜದ ನೀತಿಯ ವಿರುದ್ಧ ಹೋರಾಡಿ ಅದಕ್ಕೆ ಜಯ ತಂದುಕೊಟ್ಟು ಅವರು ಅನೇಕ ಮಂತ್ರಿ ಪದವಿಯನ್ನು ಪಡೆದಾಗ, ಅವರು ಒಂದೊಂದು ಇಲಾಖೆಯನ್ನು ಪಡೆದಾಗ ಒಂದೊಂದು ಅಚೀವ್ಮೆಂಟ್ ಅಂದ್ರೆ ಸಾಧನೆಯನ್ನು ಮಾಡುತ್ತಾ ಹೋಗಿದ್ದಾರೆ. ಯಾರಿಗಾಗಿ? ನಮಗಾಗಿ, ನಮ್ಮ ದೇಶಕ್ಕಾಗಿ, ನಮ್ಮ ಸಮಾಜಕ್ಕಾಗಿ ಮಾಡಿದಂತಹ ವ್ಯಕ್ತಿ. ಅಂತಹ ವ್ಯಕ್ತಿ ಅಂತವರು ಮಾಡಿದ ಹೋಗಿದಂತಹ ನಮ್ಮ ಆ ಸಾಧನೆಗಳನ್ನು ನಾವು ಪುನರಾವಲೋಕನ ಮಾಡಬೇಕಾಗುತ್ತೆ. ನಾವೆಲ್ಲರೂ ಅವರು ಹಾಕಿಕೊಟ್ಟಂತಹ ಅಥವಾ ಅವರು ಅನುಸರಿಸಿದಂಥ ಸ್ವಲ್ಪ ಆದರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿದ್ರೆ ಅದು ಅವರಿಗೆ ಕೊಟ್ಟಂಥ ನಾವು ಗೌರವ ಅಂತ ನಾವು ಭಾವಿಸ್ತಾ, ಇದುವರೆಗೆ ತಾವೆಲ್ಲ ಬಂದು ಇಂತಹ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ ನನ್ನ ವೈಯಕ್ತಿಕವಾಗಿ ಆಡಳಿತದ ಪರವಾಗಿ ಮತ್ತೊಮ್ಮೆ ತಮಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು.